ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಸಿದ್ದರಾಜು ಅಂತ.
ನಮ್ಮಲ್ಲಿ ಬಾಳೆ ಗಿಡ ತೊಗೊಂಡಿದ್ರಿ ಕೆ ಆರ್ ನಗರದಲ್ಲಿ we are organic nursery farm ಅಂತ. ತಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ sir.
Seven three four nine three two one eight double.
ಹಾಂ ಹಾಂ ಹ್ಞೂ ನಮ್ಮದು double nine zero two zero three eight nine three one. Sir, ಎಷ್ಟು ತಿಂಗಳಾಯಿತು ತೊಗೊಂಡಿದ್ದು?
ಈಗ ಐದೂವರೆ ತಿಂಗಳಾಗಿದೆ.
ಐದೂವರೆ ತಿಂಗಳಿಗೆ ಐದು ನಾಲ್ಕು ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡು ಎಲೆ ಇರ್ಬೇಕು ಸರ್.
ಹ್ಞೂ
ನಿಮಗೆ ಹದಿನೆಂಟು ಎಲೆ ಕನಿಷ್ಠ, ನಮಗೆ ಹದಿನಾರರಿಂದ ಹದಿನೆಂಟು ಎಲೆ ಇರಬೇಕು.
ಹ್ಞೂ
ಅಷ್ಟು ಎಲೆ ಇದೆಯಾ ನೋಡಿ ಸರ್ ಇದರಲ್ಲಿ, ಈ ಗಿಡದಲ್ಲಿ?
ಈ ಕೆಳಗಡೆ ಏನು ತಗೊಳ್ಳ?
ಹಾಂ, ಕೆಳಗಡೆ ಒಣಗಿರೋವು ನಿಮ್ಗೆ ಲೆಕ್ಕ ಬರ್ತದೆ ಸರ್ ಅವು.
ಹ್ಞೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟಿದೆ.
ಹಾಂ, ಹದಿನೆಂಟು ಎಲೆ ಇದೆ.
ಹಾಂ,
ಸೊ ತೊಂದರೆ ಇಲ್ಲ. ಗಿಡ ಅದ್ರ ವಯಸ್ಸಿಗೆ ಎಷ್ಟು ಬರಬೇಕೋ ಅಷ್ಟು ಕರೆಕ್ಟಾಗಿ ಬಂದೈತೆ. ಆದರೆ ಸೈಜ್ ಬರಬೇಕಿತ್ತು, ದಪ್ಪ.
ಹೌದು.
ಆ ದಪ್ಪ ಏನಾಗಿದೆ ಅಂದರೆ ಸ್ವಲ್ಪ ಶೀತ ಆಗಿರೋದ್ರಿಂದ ಬೇರುಗಳು ಕೊಳ್ತು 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 ಬಂದಿದೆ.
ಹ್ಞೂ
ಹಂಗಾಗಿ ಸ್ವಲ್ಪ ಶೀತ ಇರೋದ್ರಿಂದ ಆ ಥರ ಆಗಿದೆ ಸರ್ ಅದು. ನೆಕ್ಸ್ಟ್ ಈಗ ನೀವು ಗುಂಪು ಬಾಳೆ ಮಾಡಿದಿರಿ ಅಲ್ವಾ? ತೆಂಗಿಂದ ತೆಂಗಿಗೆ ಎಷ್ಟಿದೆ ಸರ್ ಇದು? ಒಂದು ಮೂವತ್ತಡಿ.
ಹಾಂ, ಮೂವತ್ತಡಿ ಇದೆ.
ತೆಂಗಿಂದ ತೆಂಗಿಗೆ ಮೂವತ್ತಡಿ ಇದೆ.
ಹ್ಞೂ
ಅದ್ರ ಮಧ್ಯದಲ್ಲಿ ಹಿಂಗೂ ಮೂವತ್ತಡಿ ಇದೆ.
ಒಂದೊಂದು. ಹ್ಞೂ
ಸೊ ಮೂವತ್ತಡಿ ಮಧ್ಯದಲ್ಲಿ ಹದಿನೈದು ಅಡಿಗೆ ಒಂದು ಎರಡು ಗಿಡ ಹಾಕಿದರೆ, ಮತ್ತು ಇಲ್ಲಿ ಎರಡು ಗಿಡ ಹಾಕಿದರೆ, ಮತ್ತು ಇಲ್ಲಿ ಎರಡು ಗಿಡ. ಸೊ ಇಲ್ಲಿಂದ ಇಲ್ಲಿಗೆ ನಿಮಗೆ ಹದಿನೈದು ಅಡಿಗೆ ಎರಡೆರಡು ಅಡಿ ಎರಡೆರಡು ಗಿಡ ನಿಮ್ದು ಹಾಕಿರೋದು.
ಹದಿನೈದು ಅಡಿಗೆ ಹಾಕಿದ್ದೀವಿ. ಹೌದು,
ಈಗ ಈ ಮರಿಗಳನ್ನ ಕುಯ್ಬೇಕು ಅಂತೀರಾ, ಬಿಟ್ಬಿಡ್ಬೇಕು ಅಂತೀರಾ ಸರ್ ಇವು?
ಸದ್ಯಕ್ಕೆ ಕುಯ್ಬೇಕು ಅಂದ್ಕೊಂಡಿದ್ದೀವಿ.
ಈ ಮಧ್ಯದಲ್ಲಿ ಈ ಮಧ್ಯ ಮರಿಗಳೇನವೆ ಮಿನಿಮಮ್ ಮೂರು ಮೂರು ಸಲ ಕಟ್ ಮಾಡಬೇಕು.
ಹ್ಞೂ ಹ್ಞೂ
ನೀವು ಗುಂಪು ಬಾಳೆ ಬಿಡಬೇಕು ಅಂದರೆ ಈಗ ಸುಮ್ಮನೆ ಅದನ್ನು ನೀವು ಹಂಗೆ ಅಬ್ಸರ್ವ್ ಮಾಡಿ.
ಹ್ಞೂ ಹಾಂ,
ಆ ಗಿಡ ಸಖತ್ತು ವೀಕ್ ಇದೆ.
ಹೌದು, ಈಗ ಕಡ್ದಿರೋ ಗಿಡ.
ಕಡ್ದಿರೋ ಗಿಡ ನೆರಳಲ್ಲಿ ಬರೋದ್ರಿಂದ ಸಖತ್ ವೀಕಾಗಿ ಬರ್ತವೆ.
ಹೌದು.
ಗುಂಪು ಬಾಳೆ ಬಿಡೋಕೆ ಏನು ಮಾಡ್ತಾರೆ ಅಂತಂದರೆ ಅದನ್ನ ಈಗ ಹೆಂಗೆ ಮರಿ ಬರ್ತದೆ ಹಂಗೆ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಫುಲ್ಲು ಎಳಸು, ಗೊತ್ತಾಗಲ್ಲ. ಅದು ಎಳಸಲ್ಲಿ ಗೊನೆ ಬರಲಿ ಬಂದಂಗೆ ಬರಲಿ ಅಂತ ಬಿಡ್ತಾರೆ. ಕನಿಷ್ಠ ಪಕ್ಷ ಅದನ್ನು ಮೂರಿಂದ ನಾಲ್ಕು ಸಲ ಕಟ್ ಮಾಡಬೇಕು. ಆಗ ಕ ಬಲಿತದೆ.
ಹ್ಞೂ
ನೀವು ನಾಲ್ಕು ಸಲ ಬಲಿ ಕಟ್ ಮಾಡೋ ಅಷ್ಟರಲ್ಲಿ ಇದು ಹೆಚ್ಚು ಕಡಿಮೆ ಗೊನೆ ಬರೋಕ್ಕೆ ಶುರು ಆಯ್ತದೆ. ಆವಾಗ ನೀವು ಎರಡೋ ಮೂರೋ ಬಿಟ್ಕೋಬೋದು.
ಓಕೆ.
ನೀವು ಹಿಂಗೆ ಬಿಟ್ಬಿಟ್ರೆ ಸರ್ ಇದನ್ನು
ಹ್ಞೂ
ಈ ಇದರಲ್ಲಿ ಗೊನೆ ಬರೋ ಅಷ್ಟರಲ್ಲಿ ಇದು ತುದಿ ಎಲೆ ಎಲ್ಲಿ ಗಂಟ ಇದೆಯೋ ಅಲ್ಲಿ ಗಂಟ ಈ ತಾ ಇದು ಮಕ್ಕಳ ದೇಹ ಅಲ್ಲಿ ಗಂಟ ಬೆಳೀತದೆ.
ಹ್ಞೂ ಬೆಳೀತದೆ.
ಅಂದರೆ ಈ ಎಲೆ ತುದಿ ತನಕನೂ ಮಕ್ಕಳ ದೇಹ ಬೆಳ್ಕೊಬಿಡ್ತದೆ. ಆವಾಗ ಎರಡನೇ ಬೆಳೆಯಲ್ಲಿ ನಿಮಗೆ ಗೊನೆ ಚೆನ್ನಾಗಿ ಬರೋಲ್ಲ, ಬಿದ್ದೋಗ್ಬಿಡ್ತದೆ.
ಪ್ರಯೋಜನ ಇಲ್ಲ.
ಸೊ ಅದಕ್ಕೆ ಇದನ್ನು ಸಾಮಾನ್ಯ ಕಟ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಇಷ್ಟು ಎಲೆ ಬಂದ ತಕ್ಷಣ ಕಟ್ ಮಾಡಿಸ್ಬಿಡಿ.
ಓಕೆ.
ಕಟ್ ಮಾಡಾಗ ಕುಡ್ಲು ಮೊನೆ ಈ ಕಡೆಗೆ ಇರಬೇಕು, ಹಿಂಗೆ ಹಿಂಗೆ ಈ ಕಡೆಗೆ ಹೊರಗಡೆಗೆ ಹಿಂಗಿರ್ಬೇಕು.
ಹ್ಞೂ
ಹಿಂಗೆ ಹಿಂಗೆ ಹಿಡ್ಕೊಂಡ್ರೆ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಈ ಕಡೆ ಬನ್ನಿ ಸರ್, ಈ ಕಡೆ ಈ ಕಡೆಗೆ
ಹಾಂ ಹಾಂ ಹ್ಞೂ
ಇಲ್ಲಿ ನೋಡಿ ಸರ್, ಏಟಾಗಿಲ್ವ ಇಲ್ಲಿ?
ಹ್ಞೂ ಹಾಂ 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 ಹೌದು.
ಹಾಂ ನೋಡಿ, ಅದು ಯಾರು ಅಂದರೆ ನಿಮ್ಗೆ ಯಾವಾಗ ಕುಯ್ಯೋಕ್ಕೆ ಹೋದರೂ ಇದಕ್ಕೆ ಏಟಾಗೋದು, ಇದಕ್ಕೆ ಏಟ್ ಮಾಡೋರು ಇಲ್ಲಿ.
ಹ್ಞೂ ಹಾಂ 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 ಹಾಂ
ಅದಕ್ಕೆ ಕುಡ್ಲು ಮನೆ ಹೊರಗಡೆ ಇರಬೇಕು,
ಎಲೆ ಕುಯ್ಯಕ್ಕೆ ಸತ್ತ ಏನೋ ಕೀಳುವ ಮಾಡಲ್ಲ.
ಏನೋ ಮಾಡಿರ್ತಾರೆ. ಸೊ ಅದು ತಾಯಿ ಕಂಬಕ್ಕೆ ಏಟಾಗುತ್ತೆ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ ಅದು.
ಹ್ಞೂ ಹೌದೌದು, ಅದಕ್ಕೆ
ಅದೊಂದು. ನೆಕ್ಸ್ಟು ನೋಡಿ, ಇವೆಲ್ಲ ಇವೆಲ್ಲ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಬರ್ತಾ ಇರ್ತವೆ. ಈಗ ಬರೀ ಕೊಟ್ಟಿಗೆ ಗೊಬ್ಬರ ಅಲ್ಲ ಸರ್ ಕೊಟ್ಟಿರೋದು ನೀವು?
ಹೌದು, ಕೊಟ್ಟಿಗೆ ಗೊಬ್ಬರ ಆರ್ಗ್ಯಾನಿಕ್.
ಹಾಂ, ಪೂರ್ತಿ ಆರ್ಗಾನಿಕ್ ಕೊಟ್ಟು ಕೊಟ್ಟಿದ್ದೀರಾ.
ಹ್ಞೂ
ಹ್ಞೂ, ಬನ್ನಿ ಸರ್ ಹಿಂಗೆ ನೋಡೋಣ. ಇಲ್ಲಿ ನೋಡಿ ಸರ್, ಇಲ್ಲಿ ನೀರು ಬಸ್ತೋಗತ್ತವೋ, ನೀರು ಎಲ್ಲಿ ಶೀತ ಇತ್ತೋ ಆ ನೀರಿರತ್ತವು ಬೆಳವಣಿಗೆ ಆಗಿಲ್ಲ.
ಹ್ಞೂ ಹೌದು.
ನೀರೆಲ್ಲಿ ಕಡಿಮೆ ಇದೆ ಅಲ್ಲಿ ತುಂಬ ಡೆವಲಪ್ ಆಗಿದೆ. ಆಮೇಲೆ ಈಗ ಮಳೆ ರೆಗ್ಯುಲರ್ ಆಗಿ ಅಲ್ವಾ ನೋಡಿ, ಇದು ಸಿಗಾಟೋಕ ರೋಗ ಅಂತ ಇದು ಇದು ಹಾಂ, ಅದು ಶೀತಕ್ಕೆ ಬರ್ತದೆ.
ಹ್ಞೂ ಎಳ್ದು ಎಲೆ
ಬಿಸಿಲು ಬಿದ್ದುಬಿಟ್ರೆ ಔಷಧಿ ಅವಶ್ಯಕತೆ ಇರಲ್ಲ. ರಸಬಾಳೆ ಎಷ್ಟು ತಂದಿದ್ರಿ?
ರಸಬಾಳೆ ಹದಿನೈದು ಜನ ತಂದಿರ್ತಾರೆ ಮೇಲ್ಗಡೆ.
ಇದು ರಸಬಾಳೆ ಇದು.
ಹೌದಾ?
ಹಾಂ
ಅಲ್ಲಿ ಮೇಲ್ಗಡೆ ಹಾಕಿದ್ದೀವಿ, ಇದು ಒಂದೇನೆ ಮಿಸ್ ಆಗಿತ್ತು.
ಸರ್, ಇದೊಂದು ಚೂರು ಆಳ ಮಾಡಿಸ್ಬೇಕು.
ಹಾಂ
ಆಳ ಮಾಡಿಸ್ತಿಲ್ಲ ಅಂದರೆ ಕಷ್ಟನೇ. ನೋಡಿ ಸರ್, ಇದು ನೀವು ಅಂತರ ಅಲ್ಲಿ ಹತ್ತಿರ ಮಾಡಿಬಿಟ್ಟಿದ್ರಿ.
ಹಾಂ ಹೌದು.
ಈ ಈಗ ಇಷ್ಟು ದೂರ ಇರಬೇಕು ಅಂತರ. ಇದು ಮಿನಿಮಮ್ ಎರಡು ಅಡಿ ಬೇಕು.
ಹ್ಞೂ ಹ್ಞೂ ಎರಡು ಗಿಡದ್ದು.
ಅತಿ ಒತ್ತಿ ಕೊಟ್ಟರೆ ಗಿಡ ಆ ಥರ ಬಾಗ್ತವೆ ನೋಡಿ. ಇದು ಏನು ತೊಂದರೆ ನೋಡಿ, ಇದು ಕ್ರಾಸ್ ಆಗಿದೆ ಅಲ್ವರ.
ಹ್ಞೂ ಅದು ಹತ್ರ ಆಗಿದ್ದಕ್ಕೆ ಈಚೆ ಹೋಯ್ತಾ ಅದು.
ಇನ್ನು ಇನ್ನು ಒಂದು ಇನ್ನು ಅರ್ಧ ಇನ್ನು ಅರ್ಧ ಅಡಿ ಈ ಕಡೆಗೆ ಹಾಕಿದರೆ ಅದು ಕ್ರಾಸ್ ಆಗಂಗಿಲ್ಲ, ಅದ್ರ ಪಾಡಿಗೆ ಅದ್ರ ಪಾಡಿಗೆ ಹೊರ್ಟೋಗ್ಬಿಡೋದು. ನೋಡಿ, ಇವು ಎರಡೂ ಹಿಂಗೆ ಕ್ರಾಸ್ ಆಯ್ತಾವೆ ಈಗ. ಶೀತನೇ ಜಾಸ್ತಿ ಆಗಿದೆ ಸರಿ. ಗೊಬ್ಬರ ಒಂಚೂರು ಹಿಂದೆ ಕೆಳಸ್ಕೊಳ್ಳಿ, ಇಲ್ಲಾಂದರೆ ನೀವು ಅದ್ರ ಮೇಲೆ ಮಣ್ಣು ಮುಚ್ಚಿಸ್ಬಿಡಿ.
ಹ್ಞೂ
ಲೈಟಾಗಿ ಅಲ್ಲಿ ಮಾಡಿಸಿದ್ರಲ್ಲ ಶೇವ್ ಮಾಡಿ, ಆ ಥರ ಮಾಡಿಸಿ ನೀಟಾಗಿ ಬರ್ತದೆ, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ
ಈಗ ಇಲ್ಲಿ ಮೂರು ಮೂರು ಗಿಡ ಅವೆ, ಬಟ್ ಮರಿ ಅಂತೂ ಕಂಪಲ್ಸರಿ ಕುಯ್ಬೇಕು ಸರ್.
ಕುಯ್ಸಿ.
ಈ ಕುಡ್ಲೇನಾರು ಇದೆಯಾ ಅಲ್ಲಿ ಇಟ್ಟಿದ್ದೀರಾ?
ಅದು ಐತೆ.
ಅಲ್ಲ, ಇಲ್ಲೇನೋ ಜಮೀನಲ್ಲಿದ್ದರೆ ಒಂದು ಕೂ ತೋರಿಸ್ಕೊಟ್ಬಿಡ್ತಿದ್ದೆ ನಾನು.
ನೀವು ತೋರಿಸಿದಂಗೆ ಅದು ಹೊರಗಡೆಗೆ ಇರ್ಬೇಕದು ಮೇಲೆ.
ಹಾಂ, ಅದು ಹೊರಗಡೆಗೆ ಇರಬೇಕು ಒಟ್ಟಿನಲ್ಲಿ ತಾಯಿ ಕಂಬಕ್ಕೆ ಏಟಾಗೋದು ಬೇಡಿ ಅಂತ.
ಈಗ ಮಣ್ಣಿಂದ ಮೇಲೆ ಕುಯ್ಬೇಕಲ್ವ ಅದು?
ಇಲ್ಲ, ಮಣ್ಣಿಂದ ಒಳಗಡೆ ಕುಯ್ಬೇಕು.
ಹೌದಾ?
ಮಣ್ಣಿಂದ ಒಳಗೆ ಕೂದಷ್ಟು ಒಳ್ಳೆಯದು.
ಅದೇನೋ ವೈರಸ್ ಏನೋ ಆಗಲ್ಲ ಅಂತ ಮಣ್ಣು.
ಏನು ಏನು ಸಮಸ್ಯೆ ಏನಾಗಲ್ಲ. ಇದು ಇದೆಯಲ್ಲ ಸರ್, ಇದು ಇಲ್ಲೂ ಕುಯ್ಬೇಡಿ, ಬೇಗ ಬರ್ತದೆ.
ಹ್ಞೂ
ಒಂಚೂರು ಒಳಗಡೆಗೆ ಹಾಕ್ಬಿಟ್ಟು ಹಿಂಗೆ ಎಳ್ಕೊಳ್ಳಿ, ಹಿಂಗೆ ಒಳಗಡೆಗೆ ಹಾಕ್ಬಿಟ್ಟು ಹಿಂಗೆ ಕೊಡ್ಲನ್ನ ಹೊರಗಡೆಗೆ ಹಾಕ್ಬಿಟ್ಟು ಎಳ್ಕೊಳ್ಳಿ.
ಹಾಂ ಹಾಂ
ನೋಡಿ, ಇದೆಲ್ಲ ಪಟ್ಟೆ ದಪ್ಪ ಆಯ್ತಾ ಇದೆ, ಆಗ ಬಿಡ್ತಾ ಇದೆ ಪಟ್ಟೆ ದಪ್ಪ, ಕಂಬ ದಪ್ಪ ಆಗೋಕ್ಕೆ ಆ ಪಟ್ಟೆ ಬಿಡ್ತಕ್ಕಂಥದ್ದು.
ಹ್ಞೂ ಸರಿ.